ನಮಸ್ಕಾರ, ಹಾಫ್ ಬಾಯ್ಲ್ಡ್ಗೆ ಸ್ವಾಗತ ಸುಸ್ವಾಗತ. ಎಲ್ರಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮದಿನವನ್ನು ಶಿಕ್ಷಕರ ದಿನಾಚರಣೆಯಾಗಿ ಆಚರಿಸ್ತೇವೆ. ಇವರು ನಮ್ಮ ದೇಶದ ಎರಡನೇ ರಾಷ್ಟ್ರಪತಿಯಾಗಿದ್ದರು. ಶ್ರೀ ಗುರುಭ್ಯೋ ನಮಃ. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಒಂದು ಶ್ಲೋಕ ಇದೆ. ಸಂಸ್ಕೃತ ಹೇರಿಕೆ ಅಂತೀರಾ, that's fine. ಬದುಕೊಂದು ಟ್ರೈನ್ ಇದ್ದಂತೆ, ಬಂಡಿಗಳೆಷ್ಟು, ಹತ್ತುವವರು ಇಳಿಯುವವರು, ನೂಕುವವರು ಎಳೆದಾಡುವವರು, ಇವುಗಳೆಲ್ಲದರ ಮಧ್ಯೆ ಒಂದು ಕೈ ಬಲವಾಗಿ ನಿಮ್ಮನ್ನು ರೈಲಿನ ಬೋಗಿಯೊಳಗೆ ಎಳೆದು ಬಿಡುತ್ತದೆ. ಅವನೇ ಒಬ್ಬ ಗುರು. ಸಹಾಯ ಕೇಳದೆಯೂ ಮಾಡಬಹುದು, ಇದು ಕಲಿಸಿದ ಮೊದಲ ಗುರು. ಇದು ಪ್ರಾಥಮಿಕ ಶಾಲಾ ಶಿಕ್ಷಕರಿಗೂ ಇರುವಂತಹ ಒಂದು ಟಾಸ್ಕ್ ಅಂತ ಹೇಳ್ಬೋದು. ಅಲ್ಲಿ ಮಕ್ಕಳಿಗೆ ಏನೇನೂ ಗೊತ್ತಿರೋದಿಲ್ಲ, ಎಲ್ಲವನ್ನೂ ಕಲಿಸುವುದು ಪ್ರಾಥಮಿಕ ಶಾಲೆ. ಆದ್ರಿಂದ ಪ್ರಾಥಮಿಕ ಶಾಲೆಯಲ್ಲಿ ಕಲಿತಂತಹ ಒಂದಿಷ್ಟು ಕಲಿಕೆಯನ್ನ ಆ ಮಗು ತನ್ನ ಬುತ್ತಿಯೊಳಗೆ ಇಟ್ಟುಕೊಂಡು ಮುಂದೆ ಸಾಗುತ್ತದೆ. ಹೀಗೆ ಸಾಗುವಲ್ಲಿ ಆ ಶಿಕ್ಷಕರ ಪಾತ್ರ ತುಂಬಾ ಮಹತ್ವದ್ದು. ಹಾಗಾಗಿ ಆ ಪ್ರಯತ್ನ ಮಾಡಿದಂಥ ಎಲ್ಲ ಶಿಕ್ಷಕ ವೃಂದಕ್ಕೂ ನಮನಗಳು, ಹಾರೈಕೆಗಳು, ಧನ್ಯವಾದಗಳು. ಜೀವನದ ಪುಸ್ತಕಗಳಲ್ಲಿ ಕೆಲವು ಹಾಳೆಗಳು ಖಾಲಿ ಇರುತ್ತವೆ, ಕೆಲವು ತುಂಬಿರುತ್ತದೆ, ಕೆಲವು ಎರಡೇ ಅಕ್ಷರಗಳಿಂದ ಕೂಡಿರುತ್ತದೆ. ಆಗ ಯಾರೋ ಒಬ್ಬರು ಬಂದು ಆ ಅಕ್ಷರಗಳಿಗೆ ಜೀವ ನೀಡುತ್ತಾರೆ. ಅವರೇ ಎರಡನೆಯ ಗುರು. ಹಸಿವೆ ಎಂದು ಹೇಳಬೇಕಂತಿಲ್ಲ, ಅರಿತು ಬಡಿಸುವವರು. ಇವರು ಪ್ರೌಢಶಾಲೆಯ ಶಿಕ್ಷಕರು. ಇವರಿಗೂ ಹರ್ದಿನ್ ಒಂದು ಟಾಸ್ಕ್ ಅಂತ ಹೇಳ್ಬೋದು. ಆ ಹರೆಯದಲ್ಲಿ ಬಂದಂತಹ ಬದಲಾವಣೆಗಳಿರ್ಬೋದು, ಆ ಹರೆಯದಲ್ಲಿ ಇರುವಂತಹ ಕಲ್ಪನೆಗಳಿರ್ಬೋದು, ಅವುಗಳೆಲ್ಲ ಬದಿಗೊತ್ತಿ, ಇಲ್ಲ ನೀವು ವಿದ್ಯಾರ್ಥಿಗಳು, ಸದ್ಯಕ್ಕೆ ನಿಮ್ಮ ವಿದ್ಯಾರ್ಥಿ ಜೀವನವೇ ನಿಮಗೆ ಇಂಪಾರ್ಟೆಂಟ್ ಅಂತ ಕಳಿಸುವಂತಹ ಈ ಒಂದು ವರ್ಗ ಇದೆಯಲ್ಲ, ಇವರಿಗೆ ಅತ್ಯಂತ ಹೆಚ್ಚಿನ ಜವಾಬ್ದಾರಿ ಇರುತ್ತೆ. ಆ ಜವಾಬ್ದಾರಿಯನ್ನು ನಿಭಾಯಿಸಿದ ಎಲ್ಲ ಶಿಕ್ಷಕರಿಗೂ ಹಾಗೂ ಎಲ್ಲ ಗುರುವೃಂದಕ್ಕೂ ಎಲ್ಲ ಒಂದು ಪೋಷಕರಿಗೂ ಕೂಡ ಸಲ್ಲತ್ತೆ ಇದು. ಹಾಗಾಗಿ ಎಲ್ರಿಗೂ ಕೂಡ ನಮನಗಳು, ಧನ್ಯವಾದಗಳು ಹಾಗೂ ಹಾರೈಕೆಗಳು. ಎಲ್ಲೋ ಒಂದು ಕಡೆ ನೋವಿಗೆ ಕಣ್ಣೀರಾಗುತ್ತಿದ್ದಾಗಲೇ ಯಾರೋ ಒಬ್ಬರು ನಗುತ್ತಾರೆ, ಇನ್ನೊಬ್ಬರು ಚೂರಿ ಇಡುತ್ತಾರೆ, ಕೆಲವರು ಉಪ್ಪು ಖಾರ ಬೆರೆಸಿ ಎರಚುತ್ತಾರೆ. ಆಗಲೇ ಯಾವುದೋ ಒಂದು ಅಪರಿಚಿತರ ಮುಖ ನಿಮ್ಮ ಕಣ್ಣೀರಿಗೆ ಕಣ್ಣೀರಾಗುತ್ತಾರೆ. ಅವರೇ ಕೊನೆಯ ಗುರು. ನೋವಿಗೆ ಸ್ವಾನುಭವ ಬೇಕಾಗಿಲ್ಲ, ಆ ಕ್ಷಣದ ಪ್ರತಿಕ್ರಿಯೆ ಸಾಕು. ಇವರು ಕಾಲೇಜ್ನಲ್ಲಿ ಸಿಗ್ತಾರೆ. ಇವರಿಗೆ ಇರುವಂತ ಒಂದು ಟಾಸ್ಕ್ ಅಂತ ಹೇಳಿದ್ರೆ, ಪ್ರೌಢಶಾಲೆಯಿಂದ ಬಂದಂತಹ ವಿದ್ಯಾರ್ಥಿಗಳನ್ನ ವ್ಯಕ್ತಿತ್ವ ರೂಪಿಸುವಲ್ಲಿ ಇವರು ಅತ್ಯಂತ ಪ್ರಮುಖ ಪಾತ್ರವನ್ನ ವಹಿಸ್ತಾರೆ. ನಿಮ್ಮ ವ್ಯಕ್ತಿತ್ವ, ನಿಮ್ಮ ರುಚಿ, ನಿಮ್ಮ ಒಂದು taste of learning, taste of speaking, taste of teaching, taste of living, ಇದೆಲ್ಲವನ್ನ ಕಲಿಸುವುದು ಈ ಹಂತದಲ್ಲಿ ಇದ್ದಾಗ, ಈ ಹಂತ ಪ್ರತಿಯೊಂದು ಗುರುಗಳಿಗೂ ಕೂಡ ಪರೀಕ್ಷೆ ಇದ್ದಂತೆ. ಆ ಪರೀಕ್ಷೆಯಲ್ಲಿ ಅವರು ವಿನ್ ಆದ್ರೆ ಇಲ್ಲಿ ವಿದ್ಯಾರ್ಥಿ ವಿನ್ ಆಗ್ತಾನೆ. ಈ ರೀತಿಯಾಗಿ ಇಬ್ರು ತಾಳಮೇಳದಲ್ಲಿ ಸೇರಿದರೆ ಸಮಾಜದ ಒಂದು ಪ್ರಜೆ ಹೊರಗೆ ಬರ್ತಾನೆ.
ಈ ಗುರುಗಳಿಂದ ಕಲಿತ ಪಾಠದ ಕೊಂಡಿಗಳು ಕಳಚದೆ ನಿರಂತರವಾಗಿ ಸಾಗಿದ್ರೆ ಜ್ಞಾನ ಸಿಗುತ್ತದೆ. ಇದೇ ಮಾಡಬೇಕಾಗಿರುವಂಥದ್ದು. ಈ ಎಲ್ಲ ಮಾಡಿದಂತಹ ಶಿಕ್ಷಕರ ವೃಂದಕ್ಕೂ, ಈ ಎಲ್ಲ ಜ್ಞಾನವನ್ನು ಕೊಟ್ಟಂತಹ ಎಲ್ಲ ಶಿಕ್ಷಕ ವೃಂದಕ್ಕೂ ಕೂಡ ನಮನಗಳು, ಹಾರೈಕೆಗಳು ಹಾಗೂ ಧನ್ಯವಾದಗಳು. ಇವೆಲ್ಲ ಜ್ಞಾನವನ್ನು ಪಡೆದಂತಹ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ತನ್ನ ಜ್ಞಾನವನ್ನ ಶಿಕ್ಷಕರಿಗಾಗಿ ಮೀಸಲಿಟ್ಟು, ಶಿಕ್ಷಕರೆಲ್ಲರೂ ಜ್ಞಾನವಂತರಾದರೆ ಸಮಾಜ ಜ್ಞಾನವಂತರಾಗ್ತಾ ಸಾಗುತ್ತೆ ಅಂತ ಹೇಳೋದನ್ನ ಹೇಳಲು ಬಯಸಿದ್ರು ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಿದ್ದೇನೆ. ಧನ್ಯವಾದಗಳು.